ಏನ್ ಲಕ್ಷ್ಮಿ ಅವರೇ, ರವಿ ಅಣ್ಣ ಇಷ್ಟು ಬೇಗ ಹೊರಟ್ಬಿಟ್ರಲ್ಲ, ಇನ್ನೊಂದ್ 2 ದಿನ ಇದ್ಬಿಟ್ಟು ಹೋಗ್ಬೋದಿತ್ತಪ್ಪ.
ಹೋಗ್ಬೋದಿತ್ತು, ಆದ್ರೆ ಅಲ್ಲಿ ಆಫೀಸ್ ಕಡೆನೂ ನೋಡ್ಬೇಕಲ್ಲ ಇವರು. ರಜಾ ಕೂಡ ಹಾಕಿಲ್ಲ ಆಫೀಸಿಗೆ. ನಿನ್ನೆ ಹೇಗೋ ಸಂಡೇ ಇತ್ತಲ್ಲ, ಅದಕ್ಕೆ ಇಲ್ಲಿ ಉಳ್ಕೊಂಡ್ವಿ. ಆದ್ರೆ ಇವತ್ತು ಅವ್ರ ಆಫೀಸಿಗೆ ಹೋಗ್ಲೇಬೇಕು. ಬೇಜಾರ್ ಮಾಡ್ಕೋಬೇಡಿ.
ಹಾ ಮದನ್, ಇವತ್ತು ಆಫೀಸಿಗೆ ಹೋಗ್ಲೇಬೇಕು, ತುಂಬಾ ಅರ್ಜೆಂಟ್ ಕೆಲಸ ಇದೆ. ಅದು ನಾನೇ ಮುಖ್ಯವಾಗಿ ಹೋಗ್ಬೇಕಲ್ಲಿ. ಹೋಗ್ಲಿ ಬಿಡಪ್ಪ, ಆಫೀಸ್ ಅಂತ ಬೇರೆ ಹೇಳ್ತಿದ್ಯಾ, ಹೋಗು, ಆಫೀಸ್ ಕೆಲಸನೂ ನೋಡ್ಬೇಕಲ್ಲ. ಆದ್ರೆ ಯಾವಾಗಾದ್ರೂ ಫ್ರೀ ಇದ್ದಾಗ ಬಾ, ಫ್ಯಾಮಿಲಿನ ಕರ್ಕೊಂಡು. ಮತ್ತೆ ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ಮ ತಂಗಿ, ಮತ್ತೆ ನಿಮ್ಮ ಬಾವ, ಇಷ್ಟು ಜನನು ಬರಬೇಕು. ಸರಿ ಮದನ್, ಖಂಡಿತ ಬರ್ತೀವಿ.
ತಗೊಳ್ಳಿ ಲಕ್ಷ್ಮಿ ಅವರೇ.
ಅಯ್ಯೋ, ಇದೆಲ್ಲ ಏನು, ಪರವಾಗಿಲ್ಲ ಬಿಡಿ.
ತಗೊಳ್ಳಿ ಲಕ್ಷ್ಮಿ ಅವರೇ, ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದೀರಾ, ಅದು ಫಸ್ಟ್ ಟೈಮ್ ಬಂದಿರೋದು, ಏನು ಕೊಡ್ದೇನೆ ಕಳ್ಸಕ್ಕಾಗತ್ತಾ? ಬೇಡ ಅಂತ ಹೇಳ್ಬಾರ್ದು ಇದನ್ನೆಲ್ಲ, ತಗೊಳ್ಳಿ.
ತುಂಬಾ thanks. ಅರ್ಶಿನ ಕುಂಕುಮ ಬಳೆ ಸಾಕಾಗಿತ್ತು, ಸೀರೆ ಎಲ್ಲ ಏನು ಬೇಡವಾಗಿತ್ತು.
ಇಲ್ಲಿ ಇಲ್ಲಿ ತಗೊಳ್ಳಿ. ಈ ರೀತಿ ಮನೆಗೆ ಬಂದವ್ರಿಗೆ ಕೊಡೋದಕ್ಕೆ ಅಂತಾನೆ ನಾನು ಸೀರೆಗಳನ್ನ ತಗೊಂಡಿದ್ದೆ, ನಿಮಗೂ ಹಾಗೆ ಕೊಟ್ಟೆ ಅಷ್ಟೆ.
ಹೌದಾ, ಹಾಗಿದ್ರೆ ಸರಿ ಬಿಡಿ. ನೀವು ಅಷ್ಟೇನೆ, ನಿಮ್ಮ ಫ್ಯಾಮಿಲಿ ನಮ್ಮನೆಗೆ ಒಂದ್ಸತಿ ಬರಬೇಕು.
ಹಾ, ಖಂಡಿತವಾಗ್ಲೂ ಬರ್ತೀವಿ. ಇವ್ರದ್ದು ಸ್ವಲ್ಪ ಆಫೀಸಿನ ಕೆಲಸ ಇದೆ, ಎಲ್ಲ ಮುಗಿಸ್ಕೊಳ್ಳಿ ಇವರು. ನಾವು ಮನೆಗೆ ಬೇರೆ ಶಿಫ್ಟ್ ಆಗಿದ್ದೀವಿ, ಇದೆಲ್ಲ ಇನ್ನೂ ಏನೇನೋ ರೆಡಿ ಮಾಡೋದಿದೆ, ಎಲ್ಲ ಮುಗಿಲಿ ತಡೀರಿ, ನಾವೆಲ್ಲರೂ ಬರ್ತೀವಿ ನಿಮ್ಮ ಮನೆಗೆ. ಬಂದು ಒಂದಿನಕ್ಕೆಲ್ಲ ನಿಮ್ಮ ಥರ ಹೋಗಲ್ಲಪ್ಪ, ಒಂದೆರಡು ದಿನ ಇದ್ದೇ ಹೋಗೋದು.
ಅಯ್ಯೋ, ಅದಕ್ಕೇನು, 2 ದಿನ ಅಲ್ಲ, ಒಂದು ವಾರ ಒಂದು ತಿಂಗಳೇ ಇರಿ, ನಮಗೇನು ಸಮಸ್ಯೆ ಇಲ್ಲ.
<laughs> ಇದೇ ಲಕ್ಷ್ಮಿ ಅವರೇ, ನಿಮ್ಮ ಮಾತೆ ನಮಗೆ ಒಂಥರ ಅಟ್ರಾಕ್ಟಿವ್. ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತೀರಾ ನೀವು, ನೋಡೋದಕ್ಕೂ ಅಷ್ಟೇ ತುಂಬ ಲಕ್ಷಣವಾಗಿದ್ದೀರಾ.
<laughs> ನೀವು ಕೂಡ ಚೆನ್ನಾಗೇ ಇದ್ದೀರಾ. ಸರಿ, ನಾವಿನ್ನು ಹೊರಡ್ತೀವಿ, ತುಂಬ ದೂರ ಹೋಗ್ಬೇಕಲ್ವಾ, ಮತ್ತೆ ಕತ್ಲಾಗ್ಬಿಟ್ರೆ ಕಷ್ಟ. ನಿನ್ನೆ ಏನೋ ಲೇಟ್ ಆಯಿತು ಅಂತ ಉಳ್ಕೋಬೇಕಾಯ್ತು, ಇವತ್ತು ಲೇಟ್ ಆದರೆ ಉಳ್ಕೋಬೇಕಾಗುತ್ತೆ. ಆಮೇಲೆ ಇವ್ರ ಕೆಲ್ಸದ ಕತೆ ಮುಗೀತು ಆಮೇಲೆ.
ಓ ಹೌದಲ್ವಾ, ಸರಿನಪ್ಪ ರವಿ, ಫ್ರೀ ಮಾಡ್ಕೊಂಡ್ ಬಾ, ಫೋನ್ ಮಾಡು ಹೋದ್ಮೇಲೆ. ಸರಿ ಮದನ್, ಫೋನ್ ಮಾಡ್ತೀನಿ.
ಸರಿ ಪುಟ್ಟಿ, ಹೋಗಿ ಬರ್ಲಾ?
ಹಾ ಲಕ್ಷ್ಮಿ ಆಂಟಿ, ಆದರೂ ಬೇಜಾರು ಲಕ್ಷ್ಮಿ ಆಂಟಿ ನಿಮ್ಮ ಮೇಲೆ ನನಗೆ.
ಬೇಜಾರಾ? ಯಾಕೆ?
ಅಲ್ಲ, ಇನ್ನೂ ಒಂದು 2 ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತಪ್ಪ. ನನ್ನ ಜೊತೆಗೆ ನೋಡಿ ಯಾರೂ ಇಲ್ಲ ಮಾತಾಡೋದಕ್ಕೆ, ಬರೀ ಅಪ್ಪ ಅಮ್ಮ ನಾನು ಮೂರೇ ಜನ ಇಷ್ಟು ದೊಡ್ಡ ಮನೆಯಲ್ಲಿ. ಅಪ್ಪ ಅಮ್ಮನ ಜೊತೆಗೆ ಎಷ್ಟು ಅಂತ ಮಾತಾಡೋದು ಆಂಟಿ? ನೀವಾದರೆ ನೋಡಿ ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತೀರಾ. ಮತ್ತೆ ನಿಮ್ಮ ಚಿನಿಮಾ ಕೂಡ ಇದ್ಲು, ಅವಳ ಜೊತೆಗಿರೋದಕ್ಕೆ ನನಗೊಂದು ಸ್ವಲ್ಪನೂ ಬೇಜಾರಿಲ್ಲ ಆಂಟಿ, ಹಾಗೆ ಟೈಮ್ ಪಾಸ್ ಆಗೋಗುತ್ತೆ.
ಹಾ ಹಾ ಪುಟ್ಟಿ, ಬರೀ ಟೈಮ್ ವೇಸ್ಟ್ ಮಾಡಬಾರ್ದು. ಇವಾಗ ನೀನು ಕಾಲೇಜ್ಗೆ ಹೋಗ್ತಿದ್ಯಾ, ಚೆನ್ನಾಗಿ ಓದ್ಕೋ. ಟೈಮ್ ಸಿಕ್ಕಾಗೆಲ್ಲ ಏನಾದ್ರು ಬುಕ್ಸ್ ಓದು. ಬರೀ ಮೊಬೈಲ್ ನೋಡ್ತಾ ಟಿವಿ ನೋಡ್ತಾ ಟೈಮ್ ವೇಸ್ಟ್ ಮಾಡಬೇಡ. ಬುಕ್ಸ್ ಓದ್ತಾ ಇದ್ರೆ ನಿನಗೆ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಬೇಕಾದ್ರೆ ಟ್ರೈ ಮಾಡು.
ಅದೇ ಲಕ್ಷ್ಮಿ ಅವರೇ, ನಾನು ಕೂಡ ಹೇಳ್ತೀನಿ, ನನ್ನ ಮಾತೇ ಕೇಳೋದಿಲ್ಲಪ್ಪ ಅವಳು. ಬರೀ ಮೊಬೈಲು ಮೊಬೈಲು ಮೊಬೈಲು, ಅದೇನು ಮಡಗಿದಳೋ ಮೊಬೈಲಲ್ಲಿ. ಸುಮ್ಮನಿರು ಮಮ್ಮಿ, ನೀನು ಏನೇನೋ ಹೇಳ್ಬೇಡ. ಏನೋ ಸ್ವಲ್ಪ ಬೇಜಾರಾದಾಗ ನೋಡ್ತೀನಪ್ಪ.
ಪುಟ್ಟಿ, ಬೇಜಾರಾದಾಗ ಬುಕ್ಸ್ ಓದು, ಮೊಬೈಲೇ ಯಾಕೆ ನೋಡ್ತೀಯಾ?
ಸರಿ ಆಂಟಿ, ಆಯ್ತು ಬಿಡಿ.
ಹೋ ಲಕ್ಷ್ಮಿ ಅವರೇ, ಹೊರಟ್ಬಿಟ್ರಾ? ಹಾ ಆಶಾ ಅವರೇ, ತುಂಬ ದೂರ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು ನಾವು, ಲೇಟ್ ಆಗ್ಬಿಡುತ್ತೆ. ಅದು ಅಲ್ಲದೆ ಇವ್ರಿಗೆ ಆಫೀಸಲ್ಲಿ ಬೇರೆ ತುಂಬ ಕೆಲಸ ಇದೆ. ಆ್ಯಕ್ಚುಲಿ ನಾವು ನಿನ್ನೆನೇ ಹೋಗ್ಬೇಕಿತ್ತು, ಲೇಟ್ ಆಗೋಯ್ತು, ಕತ್ಲಾಗೋಗುತ್ತೆ ಅಂತ ಕತ್ಲಲ್ಲಿ ಬೇಡ ಅಂತ ಇವತ್ತು ಹೊರಟಿದ್ದೀವಿ. ಓ ಹಾಗಾ, ಹೋಗ್ಲಿ ಬಿಡಿ. ಮತ್ತೆ ನಿನ್ನೆ ನಾವು ಊಜಾ ಗೇಮ್ ಆಡಿದ್ವಲ್ಲ, ಅದ್ರ ಬಗ್ಗೆ ಏನನ್ಸುತ್ತೆ ನಿಮ್ಮ ಅಭಿಪ್ರಾಯ? ಅದ್ರ ಬಗ್ಗೆನಾ? ಏನಪ್ಪ ಒಂಥರ ವಿಚಿತ್ರ ಅಂತ ಅನ್ನಿಸ್ತು. ಆದರೆ ಇವಾಗ ನಮಗೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ, ಸದ್ಯಕ್ಕೆ ಅದರ ಅವಶ್ಯಕತೆ ಕೂಡ ಇಲ್ಲ. ಲಕ್ಷ್ಮಿಯವರೇ, ಅದು ಹಾಗಲ್ಲ, ಅವಶ್ಯಕತೆ ಇದ್ರೆ ಮಾತ್ರ ಆಡ್ಬೇಕಾ? ಅದ್ರ ಬಗ್ಗೆ ತಿಳ್ಕೊಬೇಕಾ? ನನಗೊಬ್ರು ಪರಿಚಯ ಇದ್ದಾರೆ, ಅವರಿಗೆ ಸ್ವಲ್ಪ ದುಡ್ಡು ಕೊಟ್ರೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ. ಇಲ್ಲ ಇಲ್ಲ ಬಿಡಿ, ನಮ್ಗೆ ಅವಶ್ಯಕತೆ ಇಲ್ಲ. ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದಪ್ಪ. ಮದನ್ ಅವರೇ, ನಿಮ್ಗೆ ಅವಶ್ಯಕತೆ ಇದೆಯಾ?
ಆಂಟಿ, ನಾನ್ ತಿಳ್ಕೊಬೇಕು ಆಂಟಿ ಅದ್ರ ಬಗ್ಗೆ.
ಸಂಜನಾ, ಏನದು ನೀನು? ಯಾರ ಹತ್ರ ಏನ್ ಮಾತಾಡ್ಬೇಕು ಒಂದು ಗೊತ್ತಾಗೋದಿಲ್ಲ ನಿನಗೆ. ನೀನೇನ್ ತಿಳ್ಕೊಬೇಕು ಅದ್ರ ಬಗ್ಗೆ?
ಅಪ್ಪ ತಿಳ್ಕೊಬೇಕಪ್ಪ.
ಏನು ತಿಳ್ಕೊಳ್ಳೋದು ಬೇಡ, ನಡಿ ನೀನ್ ಸುಮ್ನೆ ಒಳಗಡೆ. ಚಿಕ್ಕ ಹುಡುಗಿ ಹೇಗಿರ್ಬೇಕೋ ಹಾಗಿರ್ಬೇಕು. ಇಷ್ಟೊತ್ತು ಲಕ್ಷ್ಮಿ ಅಂತ ಹೇಳಿಲ್ವಾ ನಿನ್ಗೆ, ಓದೋದ್ರ ಕಡೆ ಅಷ್ಟೇ ಗಮನ ಇರ್ಬೇಕು ಅಂತ? ಇದೇನಿದು ನಿಂದು?
ನೋಡಿ ಲಕ್ಷ್ಮಿ ಅವರೇ, ಮತ್ತೆ ಶುರು ಮಾಡ್ಕೊಂಡ್ಲವಳು. ನನಗಂತೂ ಹೇಳಿ ಹೇಳಿ ಸಾಕಾಗೋಗಿದ್ಯಪ್ಪ, ನಾನಂತೂ ಬಿಟ್ಟೇ ಬಿಡ್ತೀನಿ. ಅಪ್ಪ ಉಂಟು ಮಗಳುಂಟು.
ಹಂಗಂದ್ರೆ ಆಗತ್ತಾ? ನಿಮ್ಮ ಮಗಳು ನೀವೇ ಕೇರ್ ಮಾಡಬೇಕು. ಪುಟಿ ಇಲ್ಲೋಡಿಲಿ, ನಿನ್ ಜವಾಬ್ದಾರಿ ಏನಂತ ಅಂದ್ರೆ ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸ ತಗೊಳ್ಳೋದು, ನಿನ್ ಕಾಲ್ ಮೇಲೆ ನಿಂತ್ಕೊಳ್ಳೋದು, ಅಂದ್ರೆ ಇಂಡಿಪೆಂಡೆಂಟಾಗಿ ಬದುಕೋದು ಕಲಿಯೋದು. ಇಷ್ಟು ಮಾತ್ರ ಮಾಡು ನೀನು. ಅದ್ರ ಮೇಲೆ ಇಂಟ್ರೆಸ್ಟ್ ಇದೆ, ಇದ್ರ ಮೇಲೆ ಇಂಟ್ರೆಸ್ಟ್ ಇದೆ, ತಿಳ್ಕೋಬೇಕು, ಇದೆಲ್ಲ ಬೇಡ. ಏನು ಅವಶ್ಯಕತೆ ಇದೆ ನಿನಗೆ?
ಅದು ಹಾಗಲ್ಲ ಆಂಟಿ, ಸುಮ್ಮನೆ ಇಂಟ್ರೆಸ್ಟ್ ಇತ್ತು ಅದಕ್ಕೆ.
ಇಂಟ್ರೆಸ್ಟಾ? ನೀನು ಇಂಟ್ರೆಸ್ಟ್ನ ಇದ್ರ ಮೇಲೆಲ್ಲ ಬೆಳೆಸ್ಕೋಬಾರ್ದು. ಬೇರೆ ಏನಾದರೂ ಸ್ಪೋರ್ಟ್ಸ್ ಆಗ್ಬೋದು, ಬೇರೆ ಏನಾದರೂ ಆಕ್ಟಿವಿಟೀಸ್ ಆಗ್ಬೋದು, ಇಂಥದ್ರ ಮೇಲೆ ಬೆಳೆಸ್ಕೋ. ಅದರಿಂದ ಮುಂದೆ ನಿನ್ನ ಫ್ಯೂಚರ್ಗೆ ಉಪಯೋಗ ಆದರೂ ಆಗ್ಬೋದು. ಆದರೆ ಇದರಿಂದ ನಿನ್ಗೆ ಏನೂ ಉಪಯೋಗ ಇಲ್ಲ, ಬಿಟ್ಬಿಡು ಅದ್ರ ಬಗ್ಗೆ. ನೋಡಿ ಆಶಾ ಅವರೇ, ನೀವು ಮತ್ತೆ ಅದ್ರ ಬಗ್ಗೆ ಮಾತಾಡಬೇಡಿ. ಮನೆಗೆ ಬಂದರೆ ನಾಲ್ಕು ಒಳ್ಳೆ ಮಾತಾಡಿ. ಅದನ್ ಬಿಟ್ಟು ನೀವು ಬಂದಾಗ್ಲಿಂದ ನೋಡ್ತಾ ಇದ್ದೀನಿ ನಿಮ್ಮನ್ನ, ಬರೀ ಸ್ಪಿರಿಟ್ ಇದೆ, ಹಾಗೆ ಹೀಗೆ ಆತ್ಮಗಳು, ಬರೀ ಇದನ್ನೇ ಮಾತಾಡ್ತಿದ್ದೀರಾ. ಮನೆ ಅನ್ನೋದು ಒಂದು ಗುಡಿ ಇದ್ದಾಗೆ, ಅಂದರೆ ದೇವ್ರ ಗುಡಿ ಇದ್ದಾಗೆ. ಮನೇಲಿ ನಾವು ಒಳ್ಳೊಳ್ಳೆ ಮಾತುಗಳನ್ನೇ ಆಡಬೇಕು. ಈ ದೆವ್ವ ಪೀಡೆ ಪಿಶಾಚಿ ಇದ್ರ ಬಗ್ಗೆ ಮಾತಾಡಬಾರ್ದು. ಅದಿರ್ಲಿ ಬಿಡ್ಲಿ, ನಮ್ಗೆ ಅದರ ಅವಶ್ಯಕತೆ ಇಲ್ಲ. ನಾವು ನೆಮ್ಮದಿಯಿಂದ ಬದುಕ್ತಿದ್ದೀವ ಅಷ್ಟೇ ಸಾಕಲ್ವಾ ನಮಗೆ? ಅದ್ರ ಬಗ್ಗೆ ಏನಕ್ಕೆ ಬೇಕು ಮಾತು? ನೀವು ಅಕ್ಕಪಕ್ಕದವರಾಗಿ ಇಂಥದ್ದೆಲ್ಲ ಇದ್ರೂ ಇಲ್ಲ ಅಂತ ಹೇಳಬೇಕು. ಅದನ್ ಬಿಟ್ಟು ನೀವು ಇದೆ ಹಾಗೆ ಹೀಗೆ ಮಾತಾಡೋಣ ಕರ್ಸೋಣ ಇದೆಲ್ಲ ಹೇಳಿದ್ರೆ ಪಾಪ ಚಿಕ್ಕ ಮಕ್ಕಳ ಮನಸ್ಸಿಗೆ ತುಂಬ ಎಫೆಕ್ಟಿವ್ ಆಗುತ್ತೆ. ನಾಳೆ ದಿನ ಏನು ಬೇಕಾದರೂ ಪರಿಣಾಮ ಬೀರ್ಬೋದಲ್ವಾ? ಅಯ್ಯೋ ದೇವ್ರೆ, ಲಕ್ಷ್ಮಿ ಅವರೇ, ಇವಾಗ ನಾನು ಏನು ಅಂತದ್ ಹೇಳ್ದೆ ಅಂತ ನೀವು ಇಷ್ಟೊಂದು ದೊಡ್ಡ ಪುರಾಣ ಹೇಳ್ತಾ ಇದ್ದೀರಾ? ಹಾಂ, ಆ ಹುಡುಗಿಗೇನೋ ಇಂಟ್ರೆಸ್ಟ್ ಇದೆಯಂತಪ್ಪ, ಹೇಳ್ಕೊಡೋದ್ರಲ್ಲಿ ಏನು ತಪ್ಪು? ನನ್ನ ಪ್ರಕಾರ ಏನೂ ತಪ್ಪಿಲ್ಲ. ನಾನು ಕೂಡ ಚಿಕ್ಕವಳಿದ್ದಾಗ ಇದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇರ್ತಿತ್ತು, ನಾನು ಕೇಳ್ತಾ ಇದ್ದೆ, ಕೇಳಿ ತಿಳ್ಕೊಂಡಿದ್ದೀನಿ. ಇವಾಗ ನೋಡಿ ಅದ್ರ ಬಗ್ಗೆ ಏನು ಕೇಳಿದ್ರು ನಾನು ಹೇಳ್ತೀನಿ. ಹಾಗೆ ಅವಳಿಗೂ ಆಸೆ ಇತ್ತೇನೋ, ಅದನ್ನೇನಪ್ಪ ನೀವು ಬೇಡ ಬೇಡ ಅಂತ ಅಂತೀರಾ? ಬೇಡ ಅಂದರೆ ಬೇಡ ಅಷ್ಟೇ ಆಶಾ ಅವರೇ, ಇದ್ರ ಬಗ್ಗೆ ಮಾತು ಬೇಡ. ಸರಿ ಬಿಡಿ, ಆಯ್ತು.
ನಾನೇನು ಹೋಗ್ತೀನಿ.
ತುಂಬಾ thanks ಲಕ್ಷ್ಮಿ ಅವರೇ. ಇವ್ರನ್ನ ಹೇಗಪ್ಪ ನಮ್ಮ ಮನೆಗೆ ಬರಬೇಡಿ ಅಂತ ಹೇಳೋದು ಅಂತ ಯೋಚನೆ ಮಾಡ್ತಿದ್ದೆ. ಡೈರೆಕ್ಟಾಗಿ ಹೇಳಕ್ಕೂ ಆಗಲ್ಲ ಅಲ್ವಾ, ಅಕ್ಕಪಕ್ಕದಲ್ಲೇ ಇರೋರು. ಆಮೇಲೆ ನಾಳೆ ದಿನ ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರೆ ನಮಗೆ ಇಷ್ಟು ದೊಡ್ಡ ಮನೆನ ಬಿಟ್ಟು ನಾವು ಎಲ್ಲೂ ಹೋಗೋದಕ್ಕಾಗಲ್ಲ. ನೀವು ಈ ರೀತಿ ಮಾತಾಡಿ ಅವ್ರಿಗೆ ಇನ್ಮೇಲೆ ಈ ಕಡೆ ಬರ್ದಿರೋ ಹಾಗೆ ಮಾಡಿದ್ರಿ. ತುಂಬಾ thanks.
Thanks ಎಲ್ಲ ಏನು ಬೇಡ ಬಿಡಿ. ಕೆಲವರಿಗೆ ಹೀಗೆ ನೇರವಾಗಿ ಮಕ್ಕ ಹೊಡೆದಂಗೆ ಮಾತಾಡಬೇಕು. ನಾವು ಏನು ಅನ್ಕೋತಾರೋ ಏನು ಅನ್ಕೋತಾರೋ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಅವ್ರು ಇನ್ನೂ ಜಾಸ್ತಿ ಮಾಡ್ಕೋತಾನೆ ಹೋಗ್ತಾರೆ. ಅಲ್ಲ, ಬೇರೆಯವ್ರ ಮನೆಗೆ ಬಂದಿದ್ದೀವಿ, ಹೇಗೆ ಮಾತಾಡಬೇಕು ಅಂತ ಒಂದು ಚಿಕ್ಕ ಕಾಮನ್ ಸೆನ್ಸ್ ಕೂಡ ಇರೋದಿಲ್ಲ ಅವರಿಗೆ. ಅವ್ರದ್ದೇ ಮನೆ ಏನೋ ಅನ್ನೋ ಥರ ಮಾತುಗಳನ್ನ ಆಡ್ತಿರ್ತಾರೆ. ಆಮೇಲೆ ನಮ್ಮ ವೀಕ್ನೆಸ್ ಏನು ಅಂತ ತಿಳ್ಕೊಂಡು ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡೋದು, ಅವ್ರ ಕೆಲಸಕ್ಕೆ ನಮ್ಮನ್ನ ಯೂಸ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಅದಕ್ಕೇನೆ ಗುರ್ತು ಪರಿಚಯ ಇಲ್ದಿರೋರ್ನ ದಯವಿಟ್ಟು ಮನೆಗೆಲ್ಲ ಸೇರಿಸ್ಕೊಂಬಿಡಿ. ಎಷ್ಟು ಬೇಕೋ ಅಷ್ಟು ಮಾತಾಡಿಸಿ. ಅತಿಯಾಗಿ ಮಾತಾಡೋಕೆ ಹೋದರೆ ಮನೆ ಒಳಗಡೆನೆ ಬಂದ್ಬಿಡ್ತಾರೆ. ಅದು ಯಾವತ್ತಿದ್ರೂ ನಮಗೆ ತೊಂದರೆನೇ ಅಲ್ವಾ?
ಹೌದು ಲಕ್ಷ್ಮಿ ಅವರೇ, ನಿಮ್ಮ ಮಾತು ನಿಜಾನೇ. ಇನ್ಮೇಲೆ ಯಾರೇ ಹೊಸಬ್ರು ಬಂದ್ರೋ ಎಷ್ಟು ಬೇಕೋ ಅಷ್ಟು ಮಾತಾಡ್ಸಿ ಕಳಿಸ್ಬಿಡೋಣ.
ಹಾ, ಹಾಗೆ ಮಾಡೋಣ.
ಪುಟ್ಟಿ, ನೀನು ಕೂಡ ಅಷ್ಟೇ. ಹೊರಗಡೆಯವರು ಗೊತ್ತಿಲ್ದಿರೋರು ನೀನೇನಾದ್ರು ಮಾತಾಡ್ಸೋದು, ಮತ್ತು ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಕರೆಯೋದು, ಮತ್ತು ಏನಾದರೂ ವಿಷಯಗಳನ್ನ ಕೇಳಿ ತಿಳ್ಕೊಳ್ಳೋದು, ಇಂಥದ್ದೆಲ್ಲ ಮಾಡಿದ್ರೆ ನೀನು ಅವ್ರ ಮಾತನ್ನು ಕೇಳಬೇಡ. ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ ಅಂತ ಹೇಳ್ಬಿಡು, ಸರಿನಾ?
ಸರಿ ಆಂಟಿ, ಆಯ್ತು. ಇನ್ಮೇಲೆ ನಾನು ಇದ್ರ ಬಗ್ಗೆ ಎಲ್ಲ ತಲೆ ಕೊಡೋದಿಲ್ಲ, ಬರೀ ಓದ್ಕೋತೀನಿ ಅಷ್ಟೇ.
ವೆರಿ ಗುಡ್, ಹಾಗೆ ಇರಬೇಕು ನಮ್ಮ ಸಂಜನಾ. ಮುಂದಿನ ಸರಿ ಅಪ್ಪ ಅಮ್ಮನ ಜೊತೆ ನಮ್ಮ ಮನೆಗೆ ಬಾ, ಸರಿನಾ?
ಸರಿ ಆಂಟಿ, ಬರ್ತೀವಿ.
ಸರಿ, ನಾವಿನ್ನು ಹೊರಡ್ತೀವಿ.
ಸರಿ ಮದನ್, ನಾವಿನ್ ಹೊರಡ್ತೀವಪ್ಪ. ಅಮ್ಮ ಬೇರೆ ಕಾಯ್ತಿರ್ತಾರೆ. ನಿನ್ನೆ ಮೊಬೈಲ್ ಬೇರೆ ನೆಟ್ವರ್ಕ್ ಇರ್ಲಿಲ್ಲ, ಅಮ್ಮಂಗೆ ಫೋನ್ ಮಾಡೋದಕ್ಕೂ ಆಗ್ಲಿಲ್ಲ, ಗಾಬರಿ ಆಗಿರ್ತಾರೆ ಪಾಪ. ಓ ಹೌದಲ್ವಾ, ಇಲ್ಲಿ ಸರಿಯಾಗಿ ನೆಟ್ವರ್ಕ್ ಸಿಗಲ್ಲ. ಹೋಗ್ತಾ ಗಾಡಿನಲ್ಲಿ ಒಂದು ಅರ್ಧ ಕಿಲೋಮೀಟರ್ ಮುಂದೆ ಹೋದ್ಮೇಲೆ ನೆಟ್ವರ್ಕ್ ಸಿಗುತ್ತೆ ನೋಡಿ ಮೊಬೈಲಲ್ಲಿ. ಅವಾಗ ಮಾಡ್ಬಿಡು ರವಿ. ಹೌದಾ, ಸರಿ ಆಯ್ತು, ಹಾಗೆ ಮಾಡ್ತೀನಿ.
ಸರಿ ಚಿನಿಮಾ, ಬಾಯ್ ಬಾಯ್ ಚಿನಿಮಾ, ಬಾಯ್ ಅಕ್ಕ. ಮುಂದಿನ ಸರಿ ನಾನು ನಿಮ್ಮ ಮನೆಗೆ ಬರ್ತೀನಿ, ಓಕೆನಾ? ನಾನು ನೀನು ಸೇರ್ಕೊಂಡು ಆಟ ಆಡೋಣ. ಸರಿ ಅಕ್ಕ, ಆದಷ್ಟು ಬೇಗ ಬನ್ನಿ. ಮತ್ತೆ ನಾನು ಸಂಗೀತ ಕ್ಲಾಸ್ ಸೇರ್ಕೊಂಡಿದ್ದೀನಿ. ಓ ಹೌದಾ, ಸಂಗೀತ ಕ್ಲಾಸ್ ಸೇರ್ಕೊಂಡಿದ್ಯಾ? ಹಾ, ನಾಳೆಯಿಂದ ಹೋಗ್ಬೇಕು ನಾನು. ಸರಿ ಸರಿ, ಚೆನ್ನಾಗಿ ಕಲ್ತ್ಕೊ ಆಯ್ತಾ? ಹಾ ಅಕ್ಕ, ಸರಿ ಅಕ್ಕ, ಬಾಯ್, ನಾವು ಹೋಗಿ ಬರ್ತೀವಿ. ಓಕೆ ಬಾಯ್.
ಸರಿ, ನಾವಿನ್ನು ಹೊರಡ್ತೀವಿ.
ಹಾ ಹಾ ಲಕ್ಷ್ಮಿ ಅವರೇ, ಹೋಗಿ ಬನ್ನಿ, ಹುಷಾರು. ಹೋದ್ಮೇಲೆ ಒಂದು ಫೋನ್ ಮಾಡಿ ತಲುಪಿದ್ವಿ ಅಂತ.
ಹಾಂ, ಖಂಡಿತ.